ಸರ್, ಈಗ ರಾಹುಲ್ ಗಾಂಧಿ ಅವರ ಭೇಟಿ ಮಾಡಿದ್ರು.
ಭೇಟಿ ಮಾಡಿದ್ರೆ ಅವ್ರು ಹೋಯ್ತಾ ಇರೋ ಗೂಡ್ಲೂರ್ಗೆ ಹೋಗ್ತಾ ಇದ್ದಾರೆ.
ಹಾಂ ಸರ್.
ಸಾಯಂಕಾಲ ಇಲ್ಲೇ ಬಂದು ಮತ್ತೆ ಡೆಲ್ಲಿಗೆ ಹೋಗ್ತಾರೆ ಇಲ್ಲಿಂದ.
ಮತ್ತೆ ಮತ್ತೆ ಸೆಂಡ್ ಅಪ್ ಮಾಡಕ್ ಬರ್ತಾರೆ,
ಏನಾದ್ರೂ ಡಿಸ್ಕಷನ್ ಆಯ್ತಾ ಸರ್
ಹೌದೌದು
ಮತ್ತೆ ಕಲ್ಸ್ಕೊಳಕ್ಕೆ ಏನಾದ್ರು
ಒಳಗಡೆ?
ಹೌದೌದು, ಮತ್ತೆ ಸಿ ಆಫ್ ಮಾಡೋಕ್ಕೂ ಬರ್ತಾ ಇದ್ದು.
ಅಲ್ಲ,
ಬರ್ತಾ ಇದ್ದಾರೆ.
ಅಲ್ಲಿ ಏನಾದ್ರು ಮಾತುಕತೆಗೆ ಅವಕಾಶ ಐತಾ ಸರ್?
ಸರ್, ತುಂಬಾ ಸ್ಪೆಕ್ಯುಲೇಷನ್ಸ್ಗಳಿದೆ, ತುಂಬಾ ಸ್ಪೆಕ್ಯುಲೇಷನ್ಸ್ಗಳಿದೆ.
ಡಿಸ್ಕಷನ್
ಏನಾದ್ರೂ ಡಿಸ್ಕಷನ್ ಮಾಡಿದ್ರ
ಏನು ಸ್ಪೆಕ್ಯುಲೇಷನ್? ನೀವೇ ಸ್ಪೆಕ್ಯುಲೇಷನ್ ಎಲ್ಲ ಮಾಡೋರು. ಸ್ಪೆಕ್ಯುಲೇಷನ್ ಇಲ್ಲ, ಸ್ಪೆಕ್ಯುಲೇಷನ್ ಮಾಡ್ತಾ ಇರೋರೆ ನೀವು.
ಕ್ರಿಯೇಟ್ ಮಾಡ ಸರ್. ಕ್ಯಾಬಿನೆಟ್
ಅಲ್ಲ, ಇವತ್ತು ಏನಾದ್ರು
ಈ ಪ್ರಶ್ನೆ ಈ ಪ್ರಶ್ನೆ ಕೇಳೋದು ಇದೆಯಲ್ಲ, itself is a baseless question.
ರೀಶಫಲ್ ಅಲ್ಲ,
Sir ಏನ್ ಗೊತ್ತಾ, ಎಲ್ಲ ಗೊಂದಲ ನಡೆದ ನಂತರ ಬಹಳ ದಿನ ನಂತರ ರಾಹುಲ್ ಗಾಂಧಿ ಭೇಟಿ ಮಾಡಿದ್ರಲ್ಲ, ಹಾಗಾಗಿ ಏನು ಮಾತುಕತೆ
ಎಲ್ಲಿ ಗೊಂದಲ ಏನಿದೆ? ಗೊಂದಲ ಏನಪ್ಪ
ಅಲ್ಲ,
ಒಂದ್
ಇದೆ?
ಅಲ್ಲ ಸರ್, ಕೆಲವರು
ಕಡೆ ಕ್ಯಾಬಿನೆಟ್ ರೀಶಫಲ್ ಇದೆ ಸರ್, ಇನ್ನೊಂದ್ ಕಡೆ ಅಧಿಕಾರ ಹಸ್ತಾಂತರ
ಅಧಿಕಾರ ಹಂಚಿಕೆ ಸರ್, ನಿಮ್ಮ ಕ್ಯಾಬಿನೆಟ್ ರೀಶಫಲ್, ಅಧಿಕಾರ ಹಂಚಿಕೆ,
ಆ ಥರ ಆ ಥರದ್ದು ಇಲ್ವೇ ಇಲ್ಲ.
ವಿಚಾರ.
ಅವೆಲ್ಲ ಪತ್ರಿಕೆಗಳಲ್ಲಿ ಚರ್ಚೆ ಆಗ್ತಾ ಇರೋದು, ಪಾರ್ಟಿನಲ್ಲಿ ಅವೆಲ್ಲ ಇಲ್ವೇ ಇಲ್ಲ.
ಸಚಿವ ಸಂಪುಟ ವಿಸ್ತರಣೆ ಬಗ್ಗೆ ಸರ್ ಏನಾದ್ರು
ಅಲ್ಲ ಸರ್, ಕೆಲವರು ಆರನೇ ತಾರೀಕು ಒಂಬತ್ತನೇ ತಾರೀಕು ಡೇಟ್ ಕೊಟ್ಟಿದ್ರು, ಈಗ ಸಂಕ್ರಾಂತಿ ಬರ್ತಾ ಇದೆ, ಸೊ ಹಂಗಾಗಿ ಸರ್ ನಿಮ್ ಪಾರ್ಟಿಯವರು ಸರ್, ಇಕ್ಬಾಲ್ ಹುಸೇನ್ ಇರ್ಬೋದು, ಎಲ್ಲರೂ ಕೂಡ
ಯಾರು ನೀವು ಡೇಟ್ ಕೊಟ್ಟು ಆ
ಎಂ ಎಲ್ ಎಗಳು, ಕೆಲವರು ಎಂ ಎಲ್ ಎಗಳು.
ಎಂ ಎಲ್ ಎಗಳು ಸರ್.
ಏ ನಾನು ಮಾತಾಡಬೇಕು, ಡಿ ಕೆ ಶಿವಕುಮಾರ್ ಮಾತಾಡಬೇಕು, ನಮಗೆ ತಾನೇ ಗೊತ್ತಾಗೋದು.
ಹಾ ಸರ್, ಹೌದು ಸರ್.
ಆ ನಾವು ಮಾತಾಡಿದೀವ?
ಸರ್? ನೀವು ಸಿ ಎಲ್ ಪಿ
ಮತ್ತೆ ಮತ್ತೆ ನೀವೇ ಕೇಳಿದ್ರೆ
ಎಷ್ಟ್ ಜನಕ್ಕೆ ಸರ್ ಗೊತ್ತಾಗೋದು
ಅಲ್ಲ ಸರ್, ಎಂ ಎಲ್ ಎಗಳು
ಯಾವಾಗಲೂ ಒಂದು ಕೊಟ್ಟ ಮಾತನ್ನ ಉಳಿಸ್ಕೊ ಸರ್, ಕೊಟ್ಟ ಮಾತನ್ನ ಉಳಿಸ್ಕೋಬೇಕು ಅಂತ ಒಂದು ಪುನರುಚ್ಚಾರ ಮಾಡ್ತಿರ್ತಾರೆ.
ರಾಹುಲ್ ಗಾಂಧಿ ಅವ್ರ ಹತ್ರ ಏನಾದ್ರು ಮಾತಾಡಿದ್ರ ಸರ್?
ಏನದು ಡಿ ಕೆ ಶಿವಕುಮಾರ್ ಅವರು ಅಂದ್ರೆ ಬಹಳಷ್ಟು ಇದೆ ನಿಮ್ಮ ಮುಂದೆನೆ ವೇದಿಕೆ ಸರ್, ಬಹಳಷ್ಟು ವೇದಿಕೆಯಲ್ಲಿ ಹೇಳಿದಾರಲ್ಲ ಸರ್, ಕೊಟ್ಟ ಮಾತನ್ನು ಉಳಿಸ್ಕೊ ಟ್ವೀಟ್ ಮಾಡಿದ್ದಾರೆ.
ಏನು ಹಾಗಂದ್ರೆ? ಯಾವಾಗ ಯಾವಾಗ ಹೇಳಿದ್ರಪ್ಪ ಕೊಟ್ಟ ಮಾತು ಉಳಿಸೋದು? ಹೇಳ್ತಾರೆ ಹೇಳ್ತಾರೆ ಅಂತ ಹೇಳ್ಬಾರ್ದು. ಸಿ, ಅಲ್ಟಿಮೇಟ್ಲಿ ಹೈಕಮಾಂಡ್ನವ್ರು ಏನು ತೀರ್ಮಾನ ಮಾಡ್ತಾರೆ ಅದ್ರ ಪ್ರಕಾರ ನಡ್ಕೊಳ್ಳೋದು.
ಯಾಕಂದ್ರೆ ತಮ್ಮ
ಸರ್, ಈ
ಹಂಗಲ್ಲ ಸರ್, ಅವರು ಪದೇ ಪದೇ
ಫಸ್ಟ್ ಟರ್ಮ್ ಅವಧಿಯಲ್ಲಿ ಪೂರ್ಣಾವಧಿ ಸಿ ಎಂ ಬಗ್ಗೆ ಮಾತೇ ಇರ್ತಾ ಇರಲಿಲ್ಲ, ಯಾಕಂದ್ರೆ ನೀವು ಫುಲ್ ಪ್ರೆಗ್ನೆಂಟ್ ಅಲ್ಲಿ ಇದ್ರಿ. ಇದೇ ಟರ್ಮಲ್ಲೇ ಈ ತರ ಚರ್ಚೆ ಆಗ್ತಾ ಇರೋದು, ಅದಕ್ಕೇನೆ.
ಯಾಕೆ ಸರ್ ಇದು?
ಹಾ, ಅದೇ
ನೀವೇ ಚ ನೀವೇ ಮಾಡ್ತಾ ಇರೋದು.
ಅಲ್ಲ,
ಸರ್, ಅವಲ್ಲ ಸರ್,
ಹಂಗಲ್ಲ ಸರ್, ಸರ್
ನಿಮ್ಮ ಎಮ್ ಎಲ್ ಎಗಳು ನಿಮ್ಮ ಎಮ್ ಎಲ್ ಎಗಳು ಕೂಡ ಅದಕ್ಕೆ ಪೂರಕ.
ಎಮ್ ಎಲ್ ಎಗಳು ಸಿ ಎಮ್ ಎಲ್ ಎಗಳು ಪಾಪ ಅವ್ರಿಗೆ ಗೊತ್ತಿರಲ್ಲ.
ಹಾ, ಇಲ್ಲ ಇಲ್ಲ ಇಲ್ಲ
ಹೈಕಮಾಂಡ್ ಅವ್ರು ಹೇಳಿದಾರೆ ಅವ್ರಿಗೆ? ಆ ಹೈಕಮಾಂಡ್ ಅವ್ರು ಹೇಳಿದಾರೇನ್ರಿ?
ಇಲ್ಲ.
ಹೇಳಿಲ್ಲ. ಹೈಕಮಾಂಡ್ನವ್ರು ಏನು ಹೇಳ್ತಾರೆ ಅದ್ರ ಮೇಲೆ ತೀರ್ಮಾನ ಆಗೋದು.
ಸರ್, ನೀವು ಸಿ ಎಲ್ ಪಿ ನಾಯಕರು ಸರ್.
ಅಲ್ಲ ಸರ್, ಈಗ ಪದೇ ಪದೇ ಅವರು ಕೊಟ್ಟ ಮಾತು ಕೊಟ್ಟ ಮಾತು ಅಂತಲ್ಲ, ಆ ಥರ ಏನೋ ಮಾತುಕತೆ ಏನಾರು
ಸರ್, ನೀವು
ಆ
ಆಗಿದೆ? ಕೊಟ್ಟ ಮಾತು ಉಳಿಸ್ಕೋಬೇಕು, ಕೊಟ್ಟ ಮಾತು ಉಳಿಸ್ಕೋಬೇಕು ಅಂತ ಪದೇ ಪದೇ ಅಂತಾರಲ್ಲ ಡಿ ಕೆ ಶಿವಕುಮಾರ್, ಆ ಥರದ ಏನಾರು ಮಾತುಕತೆ
ಯಾರು ಯಾರು ಹೇಳೋರು? ನೋಡಪ್ಪ, ಅವರು ಹೇಳಿಲ್ಲ, ನೀವೇ ಎಲ್ಲ ಕ್ರಿಯೇಟ್ ಮಾಡಿರೋದು,
ಸರ್? ಅವ್ರು ಟ್ವಿಟ್ಟೆ ಮಾಡಿದ್ರಲ್ಲ ಸರ್, ಯಾಕೆ ಸರ್?
ಮಾತುಕತೆ ನಡೆದೇ ಇಲ್ವಾ ಸರ್? ಸರ್, ಮಾತುಕತೆ ನಡೆದೇ ಇಲ್ವಾ ಸರ್?
ಎಲ್ಲ ಟ್ವೀಟ್ ಮಾಡಿರೋದು.
ತಾವು ಡೆಲ್ಲಿಗೆ ಯಾವಾಗ ಹೋಗ್ತೀರಾ ಅಂತ
ಖರ್ಗೆ ಅವ್ರು ಖರ್ಗೆ ಅವ್ರು ಹೇಳ್ತಾರೆ ಸ್ಥಳೀಯವಾಗಿ ಅದು
ಮಾತುಕತೆ ನಡೆದೇ ಇಲ್ವಾ ಸರ್ ಅಂತ
ಏ ಡೇ
ಬಗೆಹರಿಸ್ಕೋಬೇಕು ಅಂತ ಹೇಳ್ತಾರೆ.
ಆ
ಸ್ಥಳೀಯವಾಗಿ ನಾಯಕತ್ವ ವಿಚಾರವಾಗಿ ಸ್ಥಳೀಯವಾಗಿ ಅದನ್ನ ಬಗೆಹರಿಸ್ಕೋಬೇಕು ಅಂತ ಹೇಳ್ತಾರೆ.
ಹಾಂ
ಅದ್ರ ಬಗ್ಗೆ ತಾವೇನ್ ಹೇಳ್ತೀರಿ ಅಂತ ಸರ್?
ಸ್ಥಳೀಯವಾಗಿ ಬಗೆಹರಿಸ್ಕೋಬೇಕು ಅಂತ ಹೇಳಿದ್ದಾರೆ ಖರ್ಗೆ ಅವರು.
ಹೇಳಿದ್ದಾರೆ ಹೇಳಿದ್ದಾರೆ
ಹ್ಞೂ ಸರ್, ಖರ್ಗೆ ಅವ್ರು ಹೇಳಿದ್ರು.
ನಾವು ಅವರು ಮಾತಾಡಿದ್ದೀವಲ್ಲ, ಅವ್ರ ಮನೆಗೆ ಬ್ರೇಕ್ಫಾಸ್ಟ್ಗೆ ಹೋಗಿದ್ದೆ, ನಮ್ಮ ಮನೆಗೆ ಅವ್ರು ಬ್ರೇಕ್ಫಾಸ್ಟ್ಗೆ ಬಂದಿದ್ರು, ಮಾತಾಡಿದ್ದೀವಲ್ಲ.
ಹಾ
ಸರ್.
ಅದಲ್ಲ ಸರ್,
ತಾವ್ಯಾಕೆ ಡೆಲ್ಲಿಗೆ ಹೋಗ್ತಿದ್ದೀರಾ ಸರ್ ಮತ್ತೆ?
ಇಬ್ಬರು ಮಾತಾಡಿರೋದು ಏನಪ್ಪ ಅಂತಂದರೆ, ಹೈಕಮಾಂಡ್ನವ್ರು ಏನು ಹೇಳ್ತಾರೆ ಅದ್ರ ಪ್ರಕಾರ ನಡ್ಕೋಬೇಕು ಅಂತ
ಹಾಂ
ಸರ್, ಹೈಕಮಾಂಡು
ಹೇಳಿದ್ದಾರೆ.
ಡೆಲ್ಲಿಗೆ ಏನಾದ್ರು ಹೋಗ್ತಾ ಇದ್ದೀರಾ ಸರ್ ಸಂಪುಟ ಪುನರಚನೆ ವಿಚಾರದಲ್ಲಿ ಸರ್.
ಕನ್ಫ್ಯೂಷನ್ ಕ್ರಿಯೇಟ್ ಮಾಡಿದ್ರು. ನೀವು ಸಿ ಎಲ್ ಪಿ ನಾಯಕರು ಸರ್, ನಿಮ್ಮ ಶಾಸಕರು ಬಾಯಿ ಮುಚ್ಚುವಂತ ಕೆಲಸ ಮಾಡ್ತೀರಾ? ಯಾಕಂದ್ರೆ ಈ ಕನ್ಫ್ಯೂಷನ್ ಹೈಕಮಾಂಡ್ ಕ್ರಿಯೇಟ್ ಮಾಡಿದ್ರು ಕೂಡ ನೀವು ಸಿ ಎಲ್ ಪಿ ಈ ಎಮ್ ಎಲ್ ಎಗಳು ಬಾಯಿ ಮುಚ್ಚೋದು ಸರ್.
ಈಗೆಲ್ಲ ಇಲ್ವೇ ಇಲ್ಲ. ಈಗ ಎಲ್ಲ ಎಮ್ ಎಲ್ ಎಗಳೇ ಮಾತಾಡ್ತಾ ಇಲ್ಲ, ಈಗ ನೀವೇ ಮಾತಾಡ್ತಾ ಇರೋದು.
ಅಲ್ಲ, ನಿಮ್ಮ ಎಮ್ ಎಲ್ ಎಗಳು ಒಂಬತ್ತು ಹತ್ತು ಟೈಮ್ ಅಲ್ಲ, ಹಂಗಾರೆ ಡೆಲ್ಲಿಗೆ ಏನಾದ್ರು ಹೋಗ್ತಾ ಇದ್ದಾರೆ ಸಂಪುಟ ಪುನರಚನೆ ವಿಚಾರ ಸರ್?
ಇಲ್ಲ, ಡೆಲ್ಲಿಗೆ ಹೋಗ್ತಾ ಇಲ್ಲ.
ಈಗ ನಾಳೆ ವಿಶೇಷ ಅಧಿವೇಶನ ಕರೆಯುವ ವಿಚಾರದಲ್ಲಿ ಚರ್ಚೆ ಆಗ್ತಿದೆ ಸರ್.
ಡೆಲ್ಲಿ
ಜಿ ರಾಮ್
ಇಲ್ಲ, ನಾಳೆ ಕ್ಯಾಬಿನೆಟ್ ಮೀಟಿಂಗ್ ಕರೆದಿದ್ದೀವಿ, ಸ್ಪೆಷಲ್ ಕ್ಯಾಬಿನೆಟ್ ಮೀಟಿಂಗ್ ಕರೆದಿದ್ದೀನಿ, ಎಮರ್ಜೆಂಟ್ ಮೀಟಿಂಗು, ಅಲ್ಲಿ ಚರ್ಚೆ ಮಾಡ್ತೀವಿ.
ಸರ್, ಈಗ ಪಾಲಿಕೆ ಚುನಾವಣೆ ವಿಚಾರದಲ್ಲಿ ಕಾಂಗ್ರೆಸ್
ಮೈಸೂರಿಗೆ ಸರ್
Supreme Court Supreme Court order
ಪಾಲಿಕೆ ಚುನಾವಣೆ ಮಾಡ್ತೀವಿ, ತಾಲೂಕು ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ ಚುನಾವಣೆನೂ ಕೂಡ ಮಾಡ್ತೀವಿ.
ಅವ್ರ ಶಕ್ತಿ ಏನಿದೆ ಅಂತ ಗೊತ್ತಾಗುತ್ತೆ sir.
ಸರ್ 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 ಬಜೆಟ್ ಯಾವಾಗ sir?
Sir G B I
ಬಜೆಟಿನ date ಯಾವಾಗ ಸರ್?
ಆ
ಬಜೆಟ್ ತಯಾರಿ, ಬಜೆಟ್ ಯಾವಾಗ ಅಂತ?
Budget mostly in the month of March,
March March
March.
sir G B I elect
first March first week sir.
first week ಆಗ್ಬೋದು, ಅಥವಾ ಅದಕ್ಕಿಂತ ಮುಂಚೆ ಫಸ್ಟ್ ವೀಕ್ನಲ್ಲಿ ಫಸ್ಟ್ ವೀಕೇ ಆಗುತ್ತೆ.
ಮೈಸೂರಿಗೆ ಏನಾದ್ರು ಸರ್
ಈಗ ಸಾಧನಾ ಸಮಾವೇಶ ಏನಾದರೂ ಒಂದು ಸಾವಿರ ದಿನಗಳ ಸಾಧನಾ ಸಮಾವೇಶ?
ಅದು ಹಾವೇರಿನಲ್ಲಿ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀವಿ, ಇನ್ನೂ ಅಂತಿಮವಾಗಿ ತೀರ್ಮಾನ ಮಾಡಿಲ್ಲ.
Okay, after budget or before budget?
sir Mysuru corporation ಯಾವಾಗ ಆಗುತ್ತೆ sir?
After budget or before budget
ಇಲ್ಲ ಇಲ್ಲ, February ಹದಿಮೂರನೇ ತಾರೀಕು.
ಮಾಡ್ತಾ ಇದ್ದೀರಿ. ಓಕೆ
ಮೈಸೂರು ಕಾರ್ಪೊರೇಷನ್ಗೆ ಸಂಬಂಧಪಟ್ಟಂಗೆ ಸರ್ ಚುನಾವಣೆ, ಸ್ಥಳೀಯ ಸಂಸ್ಥೆ ಚುನಾವಣೆ
ಸ್ಥಳೀಯ ಸಂಸ್ಥೆಗಳ ಚುನಾವಣೆ ನಾವು ಮಾಡೋಕ್ಕೆ ತಯಾರಾಗಿದ್ದೀವಿ.
ಓಕೆ.
ತಾಲೂಕು ಪಂಚಾಯಿತಿ, ಕಾರ್ಪೊರೇಷನ್ ಚುನಾವಣೆ, ಜಿಲ್ಲಾ ಪಂಚಾಯಿತಿ ಚುನಾವಣೆಗಳನ್ನು, ಬೆಂಗಳೂರು ಕಾರ್ಪೊರೇಷನ್ ಚುನಾವಣೆನ ಮಾಡೋಕ್ಕೆ ತಯಾರಾಗಿದ್ದೀವಿ.
ಅವರಿಬ್ಬರ ಮೈತ್ರಿ ತಮಗೇನು effect ಅನ್ಸಲ್ವಾ ಸರ್?
sir
ಆ
ಬಿ ಜೆ ಪಿ ಮತ್ತು ಜೆ ಡಿ ಎಸ್ನ ಮೈತ್ರಿಗಳು ತಮಗೇನು ಎಫೆಕ್ಟ್ ಅನ್ಸಲ್ವಾ?
ಕುಮಾರಸ್ವಾಮಿ ಅವ್ರು ಬೇರೆ ಬಹಳ ಆಕ್ಟಿವ್ ಆಗಿದ್ದಾರೆ ಸರ್, ಬಹಳ ಆಕ್ಟಿವ್ನೆಸ್ ತೋರಿಸ್ತಾ ಇದ್ದಾರೆ ಕುಮಾರಸ್ವಾಮಿ ಅವರು.
ಇದು ಸಿ ಏನು ಪಾಪ ಹುಷಾರಾಗಿರ್ಲಿಲ್ವ, ಭಾಳ ಹುಷಾರಿರ್ಲಿಲ್ವಲ್ಲ, ಈಗ ಹುಷಾರಾಗಿದ್ದಾರೆ, ಅದರಿಂದ ಆಕ್ಟಿವ್ ಆಗಿದ್ದಾರೆ.
ಸ್ಟೇಟಿಗೆ ಬಂದು ಪ್ರೆಸ್ ಮೀಟ್ಗಳು ಮಾಡ್ತಿದ್ದಾರೆ,
ಅಲ್ಲ, ಅವರು ರಿಟರ್ನ್ ಬ್ಯಾಕ್ ಅಂತಿದ್ದಾರೆ, ಅದಕ್ಕೆ ರಾಜ್ಯ ರಾಜಕಾರಣಕ್ಕೆ ಬರ್ತೀವಿ ಅನ್ನೋ ರೀತಿಯಲ್ಲಿ
ಹಾಂ,
ಬರ್ತೀವಿ ಅಂತ
ಮ್ಯಾನೇಜ್.
ಮಾತಾಡ್ತಿದ್ದಾರೆ.
ಎಲ್ಲಿ ಎಲ್ಲಿ ಹೇಳ್ದಾಗ ಕಾಣಲ್ಲ ನನಗೆ.
ಅಲ್ಲ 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 ಅವರ ವರ್ತನೆ, ಅವರ ಮಾತುಕತೆಗಳು ಅವೆಲ್ಲ
ನಿಮ್ಮ ವರ್ತನೆಯಿಂದ ನೀವು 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 ಮಾಡಬೇಕು ಅದನ್ನು, ನಾವು ಅಸೆಸ್ ಮಾಡಲ್ಲ.
ಆಟಿಟ್ಯೂಡ್ ಎಲ್ಲ ಅಲ್ಲ ಸರ್, ಒಂದು ವಿಡಿಯೋ ಬೇರೆ ಬಿಟ್ಟಿದ್ದಾರೆ ಸರ್ ಜೆ ಡಿ ಎಸ್ ಇಂದ.
ಅವ್ರ ವರ್ತನೆ, ಅವರ ಭಾವನೆ, ಅವರ
ಸರ್ ಈಗ
ಎಂಥದ್ದು ಅವರ ಹಾವ ಭಾವಗಳು, ಅವು ಅವೆಲ್ಲ ನಾವೆಲ್ಲಿಂದ ಮಾಡೋಕ್ಕಾಗುತ್ತೆ?
ಇಲ್ಲ ವಾ- ಅಲ್ಲ, ವಾಪಸ್ ನನ್ನ ಕ್ವಶನ್ಗೆ ಬರ್ತೀನಿ ಸರ್. ಜೆ ಡಿ ಎಸ್ ಮತ್ತು ಬಿಜೆಪಿ ಮೈತ್ರಿ ನಿಮಗೆ ಪಾಲಿಕೆ ಚುನಾವಣೆ ಅಥವಾ ಮತ್ತೊಂದು ಚುನಾವಣೆ ಎಫೆಕ್ಟ್ ಆಗುತ್ತೆ?
ಅದರಿಂದ ಏನಾಗಲ್ಲ.
ಓಕೆ,
ಸಿ ಬಿ ಜೆ ಪಿಯಿಂದ ಜೆ ಡಿ ಎಸ್ಸಿಂದ ಒಬ್ಬರೇ ಕ್ಯಾಂಡಿಡೇಟಲ್ಲಿ ಆಗೋದು. ಹಾಂ, ಅದರಿಂದ ಬಿ ಜೆ ಪಿಯವರಾದರೂ ಒಂದೇ, ಜೆ ಡಿ ಎಸ್ನವರು ಆದರೂ ಒಂದೇ.
ಕೆಲವು ಕಡೆ ಮಂಡ್ಯದಲ್ಲಿ ಮೈತ್ರಿ ಬೇಡ ಅಂತ ಹೇಳ್ತಿದ್ರ ಸರ್ ಸ್ಥಳೀಯ ಸಂಸ್ಥೆ.
ಅಲ್ಲ, ಓಟೆಲ್ಲ ಒಂದೇ ಕಡೆಗೆ ಆಗ್ಬಿಟ್ರೆ ಅಂತ, ಎರಡು ಪಾರ್ಟಿ ಓಟ್ ಒಂದ್ ಕಡೆಗೆ ಬಂದ್ರೆ
ಕನ್ಸಾಲಿಡೇಟ್ ಆಗುತ್ತಲ್ಲ sir.
ಆ ಥರ ಆಗಲ್ಲ ರೀ, ಆ ಥರ ಆಗಲ್ಲ.
ಆಗಲ್ಲ. Okay
Congress ವಿರುದ್ಧವಾದಂಥ ಓಟ್ಗಳು, ಕಾಂಗ್ರೆಸ್ ಪರವಾದಂಥ ಓಟ್ಗಳು ಅಷ್ಟೇ ಇರೋದು.
Sir, did you have any discussion with Rahul Gandhi while you uh, met Rahul Gandhi, sir?
ಆ
Any political discussion which happened?
No discussion has been taken place today. Even in the evening also no discussion would be taken place. See, is coming and going ಅಷ್ಟೇ.
For this for these speculation sir, sir what's your answer to the speculations?
Sir, was there any talk about the leadership change, sir?
Because
See, there is a function in Gudluru, is going there.
okay
sir there are speculations about it.
Sir, was there any talk about the leadership change which has been anticipated now?
ಚರ್ಚೆನೇ ಆಗಿಲ್ಲ ಅಂತಂದ್ರೆ ಪುನಃ ಪ್ರಶ್ನೆ ಕೇಳಿದ್ರಿ.
oh yes.
ಎಲ್ಲ ಬಹುರೂಪಿ ನೋಡಿ, ಬಹುರೂಪಿ ಬಾಬಾ ನೋಡಿ, ಮೈಂಡೆಲ್ಲ ಫ್ರೆಶ್ ಆಗಲಿ.